Hi everyone, welcome back to All in One Info YouTube channel. Usually ಎಲ್ಲರೂ ಮಾಡೋ ಥರ ಪಾಲಕ್ ಪನ್ನೀರ್ನ ಮಾಡಿದೆ, ಇವತ್ತು ಹೊಸದಾಗಿ ಡಿಫ್ರೆಂಟಾಗಿ ಒಂದು ಪಾಲಕ್ ಪನ್ನೀರ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪಾಲಕ್ನ ಸರಿಯಾಗಿ ತೊಳ್ಕೊಂಡು ಅದ್ರ ಜೊತೆಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಮತ್ತು ನಿಮ್ಮ ಟೇಸ್ಟ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಟೊಮ್ಯಾಟೊನ ಹಾಕ್ಕೊಳ್ಳಿ. ಅದಕ್ಕೆ ನೀರು ಹಾಕಿ ಒಂದು ಎರಡು ವಿಜಿಲು ಕೂಗಿಸ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡ್ತಾಯಿದ್ದೀನಿ. ಬರ್ರಿ, ಇದಕ್ಕೆ ಇನ್ನೊಂದು ಕಡೆ ಏನೇನು ತೊಗೊಂಡೇನೆ ಅಂತ ತೋರಿಸ್ತೀನಿ. ಪನ್ನೀರು ಸ್ಲೈಸು, ಟೊಮೆಟೊ ಸಣ್ಣ ಸ್ಲೈಸು, ಎರಡು ಈರುಳ್ಳಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು. ಇನ್ನು ಕುಕ್ಕರು ಎರಡು ವಿಸಿಲ್ ಆದರೆ ಸಾಕು. ಎರಡು ವಿಸಿಲ್ಗೆ ಆಫ್ ಮಾಡ್ಕೊಂಬಿಡೋಣ. ಮತ್ತು ಆಫ್ ಆದಮೇಲೆ ಅದನ್ನು ನೀರೆಲ್ಲ ತೆಗೆದು ಬಸಿದು ಮಿಕ್ಸಿ ಮಾಡಿ ಫೈನ್ ಪೇಸ್ಟಾಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ಸಪ್ರೇಟ್ ಬಾಣಲಿಗೆ ಎಣ್ಣೆ ಬೆಣ್ಣೆ ಎರಡನ್ನೂ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಸ್ಲೈಸ್ನ ಇದಕ್ಕೆ ಹಾಕಿ ಸಣ್ಣ ಉರಿಲೇ ಸ್ವಲ್ಪ ಹೊತ್ತು ಹುರ್ಕೊಂಬಿಡೋಣ. ಈ ಪನ್ನೀರ್ ಮಸಾಲ ಸ್ಪೆಷಲ್ ಏನಂತಂದ್ರೆ ಟೊಮೆಟೊ. ಯಾರೂ ಪನ್ನೀರ್ ಬಟರ್ ಮಸಾಲಾಕ್ಕೆ ಟೊಮೆಟೊ ಹಾಕಲ್ಲ, ಬಟ್ ನಾವು ಫಸ್ಟ್ ಟೈಮ್ ಟೊಮೆಟೊ ಹಾಕಿ ಹೆಂಗಿರುತ್ತಂತ ಟ್ರೈ ಮಾಡೀವಿ. ಬಟ್ ಆಸಮ್ ಆಗಿದೆ ಟೇಸ್ಟ್ ಮಾತ್ರ. ಎಲ್ಲರೂ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿ ಆದಮೇಲೆ ಹೆಂಗಿತ್ತು ಅಂತ ಕಮೆಂಟ್ನಾಗ ಹೇಳೋದು ಮರಿಬೇಡ್ರಿ. ಉಳಿದಿರೋಂಥ ಎಣ್ಣೆಗೆ ಕರಿಬೇವು, ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಸ್ವಲ್ಪ ಏನು ಮಾಡಿಟ್ಕೊಂಡಿದ್ವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ಹಾಕ್ಬಿಟ್ಟು ಈಗ ಸರಿಯಾಗಿ ಅದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ಸ್ವಲ್ಪ ಕೊರಿಯಾಂಡರ್ ಪೌಡರ್ನು ಹಾಕಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ತಾಯಿದ್ದೀವಿ. ಇನ್ನು ನೀವು ನಿಮ್ಮ ನಿಮ್ಮ ಮನೇಲಿ ಹೇಗೆ ಖಾರ ತಿಂತೀರಿ ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕನಾಗೆ ಖಾರ ಹಾಕ್ಕೊಳ್ಳಿ. ನಾವೀಗ ಖಾರ ಪುಡಿನ ಹಾಕ್ತಾಯಿದ್ದೀವಿ. ಈ ಒಗ್ಗರಣೆಗೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀವಿ. ಈ ಸ್ಪೆಷಲ್ ಪಾಲಕ್ ಪನ್ನೀರ್ಗೆ ಬೇಕಾಗಿರೋ ಸ್ಪೆಷಲ್ ಇಂಗ್ರೀಡಿಯೆಂಟ್ ಟೊಮೆಟೊ ಈಗ ಒಗ್ಗರಣೆಗೆ ಬಿತ್ತು. ಇದನ್ನು ಸರಿಯಾಗಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದು ಎಲ್ಲದ್ರ ಜೊತೆಗೆ ಮಿಕ್ಸ್ ಆಗೋ ಥರ, ಅಂದರೆ ಕೂಡ್ಕೊಂಬಿಟ್ಟು ಜಲ್ಲಾಗಬೇಕು, ಆ ಆ ಥರ ನಾವು ಅದನ್ನು ಸಿಮ್ಮಲ್ಲೇ ಬೇಯಿಸ್ಕೊಳ್ತೀವಿ. ಅದಾದಮೇಲೆ ಹುರಿದಿಟ್ಕೊಂಡಿದ್ವಲ್ಲ ಆ ಪನ್ನೀರ್ ಸ್ಲೈಸ್ಗಳನ್ನ ಇದಕ್ಕೆ ಆ್ಯಡ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸಿನಲ್ಲಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಪಾಲಕ್ನ ಈಗ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅಡುಗೆ ಅಂತ ಹೇಳಿ ಹೆಸರು ಬಂದರೆ ಯಾವಾಗಲೂ ತಗೊಳ್ಳೋದು ನಳ ಮಹಾರಾಜರ ಹೆಸರು. ಸೊ ಹಾಗೆ ಈ ಒಂದು ಸ್ಪೆಷಲ್ ಡಿಶ್ನ ಕಂಡುಹಿಡಿದವರು ಕೂಡ ನಳ ಮಹಾರಾಜರೇ, ಅವರೇ ನಮ್ಮಣ್ಣ ಗುರು. ಇದಕ್ಕೆ ನೀವು ಹಿಂಗೆ ಕರಿಬೋದು, ಬಟರ್ ಟೊಮೆಟರ್ ಪಾಲಕ್ ಪನೀರ್ ಅಂತ. ಸೊ ಈ ಒಂದು ಸ್ಪೆಷಲ್ ಡಿಶ್ನ ಕರ್ತರು ಅವರೇ. ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಇದೆ. ಅದೇನಂತಂದರೆ ಸ್ವಲ್ಪ ಮೊಸರು, ಅದ್ರ ಜೊತೆಗೆ ಸ್ವಲ್ಪ ಹಾಲು. ಸೊ ಇವೆರಡನ್ನು ಹಾಕಿ ಉಪ್ಪನ್ನು ಹಾಕೋದು ಮರಿಬೇಡಿ. ಇಷ್ಟೆಲ್ಲ ಆದಮೇಲೆ ಉಪ್ಪಿಲ್ಲ ಅಂದರೆ ಸರಿಯಾಗಲ್ಲ ಅಲ್ಲ. ಸೊ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸಿ ಪ್ರೆಸೆಂಟ್ ಮಾಡಿ. ತಿಂದವರೆಲ್ಲ ಹೇಳ್ತಾರೆ ವಾವ್ ಸೂಪರ್ ಆಗಿದೆ ಅಂತ. ನೀವು ಒಂದ್ಸರಿ ಎಲ್ಲ ಟ್ರೈ ಮಾಡಿ ಹೆಂಗೈತೆ ಅಂತ ನನಗೆ ಕಮೆಂಟ್ ಮಾಡಿರಿ. Thank you, bye bye.